ಕಾಂಗ್ರೆಸ್ನ ಸಚಿವರುಗಳಲ್ಲಿ ಆರ್ ಕೆ ತಿಮ್ಮಾಪುರ, ಸಂತೋಷ್ ಲಾಡ್, ರಹೀಂ ಖಾನ್ ಇವರೆಲ್ಲ ಯಾಕೆ ಆ ರೀತಿ ಹೇಳಿಕೆ ಕೊಡ್ತಾರೆ ಅಂತ ಅನ್ಸುತ್ತೆ. ಅವ್ರು ಹೇಳಿದ್ರು, ನೀವು ಲಾ ಸಂತೋಷ್ ಲಾಡ್ ಹೇಳಿದ್ ಕೇಳಿರ್ಬೇಕು ತಾವು. ಅವ್ರು ಕೆರೆ ನೀರು ತೋರಿಸ್ತಾ ಇದ್ದಾರೆ, ಅವರು ನದಿ ನೀರು ಬದಲು ಕೆರೆ ನೀರು ತೋರಿಸ್ತಾ ಇದ್ದಾರೆ, A I ಇದೆ ಅಂತ ಹೇಳ್ತಾರೆ, ಇಂಟೆಲಿಜೆನ್ಸ್ ಇದೆ ಅಂತ ಹೇಳ್ತಾರೆ, ಎಲ್ಲಿದೆ ಮೋದಿ ಹತ್ರ?
A I.
ಒಂದು ಡ್ರೋನ್ ಕೂಡ ಹಾರಾಡೋದಿಲ್ಲ ಅಂತ ಸಂತೋಷ್ ಲಾಡ್ ಹೇಳ್ತಾರೆ. ರಹೀಂ ಖಾನ್ ಹೇಳಿದ್ರೆ ನೀವು ಈಗಾಗಲೇ ಹೇಳಿದ್ರಿ. ತಿಮ್ಮಾಪುರ ಹೇಳ್ತಾರೆ ಧರ್ಮ ನೋಡಿ ಹೊಡೆದಿಲ್ಲ ಅಂತ ಹೇಳ್ತಾರೆ.
ಇವತ್ತು ಶಿವಮೊಗ್ಗದಲ್ಲಿ ಆ ಹೆಣ್ಮಗಳು ಹೇಳಿದ್ದಾರೆ, ಧರ್ಮ ಕೇಳಿ ಹೊಡೆದ್ರು ಅಂತ ಶಿವಮೊಗ್ಗದಲ್ಲಿ ಇವತ್ತು ಪತ್ರಿಕೆಯಲ್ಲಿ ಬಂದಿದೆ.
ನಮಗ್ ಕೇಳಲಿಲ್ಲ, ಬೇರೆಯವ್ರು ಕೇಳಿದ್ದಾರೆ ಅಂತ.
ಹಾ, ಬೇರೆ ಕೇಳಿದ್ದಾರೆ, ಬೇರೆಯವರು ಹೇಳಿರೋರು ಹೇಳಿದಾರಲ್ಲ, ಬೇರೆಯವ್ರು ಯಾರ್ಯಾರು ಕೇಳಿದಾರೋ ಹಾ ಹೇಳಿದ್ದಾರೆ ಅಲ್ಲ, ಅವರು ಬೇರೆಯವ್ರು ಹೇಳಿದ್ರು ಅಂತ ಹೇಳಿದ್ದಾರೆ.
ಧರ್ಮ ಕೇಳಲಿಲ್ಲ ಅಂತ ಹೇಳಿದ್ದಾರೆ.
ಅಲ್ಲಿ ಯಾರ್ಯಾರು ಹತ್ಯೆಗೊಳಗಾಗಿದ್ರು ಅವರ ಕುಟುಂಬದವ್ರು ಹೇಳಿದ್ದಾರೆ ಅಂತ ಹೇಳಿದ್ದಾರೆ. ಮತ್ತೆ ಭೂಷಣ್ ಅವರು ಮಿಲಿಟರಿ ಅವರು ಹೇಳಿದ್ದಾರೆ. ಇದನ್ನ ನಾವು ಹೇಳ್ತಾ ಇಲ್ಲ, ನಾನು ಹೇಳ್ತಾ ಇಲ್ಲ, ಇಡೀ ಇಂಡಿಯಾದಲ್ಲಿರೋ ಎಲ್ಲಾ ಚಾನಲ್ಲೂ ಹೇಳಿದ್ದಾರೆ. ಅವ್ರಿಗೆಲ್ಲ ಹಂಗಾರೆ ಸುದ್ದಿ ಹಾಕಿರೋದು ತಪ್ಪ? ಇಡೀ ಇಂಡಿಯಾದಲ್ಲಿರೋ ಎಲ್ಲಾ ಚಾನಲ್ಲು ಸುದ್ದಿ ತಪ್ಪ ಹಂಗಾರೆ? ಮೋಸ ಹಾಕಿದಾರ ಮಾಧ್ಯಮದವರು, ಮೋಸವಾಗಿ ಹಾಕಿದಾರ ಹೇಳಿ ಕ್ರಮ ತೆಗೆದುಕೊಳ್ಳಿ. ಈಗ ಮಾಧ್ಯಮದವರು ಫಸ್ಟ್ ಮಾಧ್ಯಮದಲ್ಲೇ ಬಂದಿದ್ದು, ನಾವ್ಯಾರು ಸ್ಟೇಟ್ಮೆಂಟ್ ಕೊಟ್ಟಿಲ್ಲ. ಫಸ್ಟ್ ಮಾಧ್ಯಮದಲ್ಲಿ, ಎಲೆಕ್ಟ್ರಾನಿಕ್ ಮಾಧ್ಯಮದಲ್ಲಿ ಬಂತು. ಹಾಗಾದ್ರೆ ಕೇಸ್ ಹಾಕ್ಲಿ ಎಲ್ಲ ಎಲೆಕ್ಟ್ರಾನಿಕ್ ಯಾರ್ಯಾರು ಮಾಧ್ಯಮದವರು ಧರ್ಮ ಕೇಳಿ ಹೊಡೆದಿಲ್ಲ ಅಂದ್ರು ಅವ್ರ ಮೇಲೆ ಕೇಸ್ ಹಾಕ್ಲಿ. ಎಲ್ಲ ದಮ್ಮಿದ್ರೆ ಇವರಿಗೆ ತಾಕತ್ತಿದ್ರೆ ಕೇಸ್ ಹಾಕ್ಲಿ ಅವ್ರ ಮೇಲೆ ಹಾಕಿ ನೋಡೋಣ, ತೀರ್ಮಾನ ಆಗೋಗ್ಲಿ, ಅದು ಸತ್ಯನ ಸುಳ್ಳೋ ತೀರ್ಮಾನ ಆಗ್ಲಿ. ನಿಮ್ಗೇನಾನ ಗೌರವ ಇದ್ರೆ, ಮಾನ ಮರ್ಯಾದೆ ಇದ್ರೆ ಕಾಂಗ್ರೆಸ್ ಅವರು ಹಾಕಿ ಕೇಸ್ ಎಲ್ಲ ಮಾಧ್ಯಮದ ಮೇಲೆ. ಮತ್ತೆ ನಾವೆಲ್ಲ ಹೇಳಿದ್ರಿ, ನಮ್ಮೇಲೂ ಕೇಸ್ ಹಾಕಿ, ನಮ್ಮೇಲೂ ಕೇಸ್ ಹಾಕಿ, ಮಾಧ್ಯಮದವ್ರ ಮೇಲೆ ಕೇಸ್ ಹಾಕಿ, ಆ ಎನ್ ಐನವರು ಏನೋ ಹೇಳಿದಾರೆ ಅವ್ರ ಮೇಲೂ ಕೇಸ್ ಹಾಕಿ, ಫರೂಕ್ ಅಬ್ದುಲ್ಲಾ, ಒಮರ್ ಅಬ್ದುಲ್ಲಾ ಅವ್ರು ಹೇಳಿದ್ದಾರೆ, ಓವೈಸಿ ಹೇಳಿದ್ದಾರೆ, ಅವ್ರ ಮೇಲೂ ಕೇಸ್ ಹಾಕಿ. ನಿಮ್ಗೇನಾನ ನೀವು ನಿಜವಾದ ಕಾಂಗ್ರೆಸ್ ಅವರಾಗಿದ್ರೆ, ನೀವು ನಿಜವಾಗೂ ಕಾಂಗ್ರೆಸ್ ಅವರಾಗಿದ್ರೆ ಎಲ್ಲರ ಮೇಲೂ ಕೇಸ್ ಹಾಕಿ. ಇವರೆಲ್ಲರ ಮೇಲೆ ನಾನು ಹೇಳಿದ್ದೀನಲ್ಲ, ಎಲ್ಲರ ಮೇಲೂ ಕೇಸ್ ಹಾಕಿ ತಪ್ಪು ಹೇಳಿದ್ರೆ. ಇಲ್ಲ ಅಂದ್ರೆ ಈ ದೇಶದ ಜನಗಳ ಮುಂದೆ ಮಂಡಿಯೂರಿ ಕ್ಷಮಾಪಣೆ ಕೇಳಿ, ಮಂಡಿಯೂರಿ ಕ್ಷಮಾಪಣೆಯನ್ನ ಕೇಳ್ಬೇಕು ಈ ದೇಶದ ಜನಗಳ ಮುಂದೆ. ಆ ಹಂಗ್ ಮಾಡಿದ್ರು ನಿಮ್ ಪಾಪ ಕರ್ಮ ಹೋಗಲ್ಲ.